So hi friends, welcome back to my YouTube channel. So ಇವತ್ತು ಫಸ್ಟ್ ಡ್ಯೂಟಿ ಮನೆಯಿಂದಾನೇ ಗ್ಲೋಬಲ್ ಟೆಕ್ ವಿಲೇಜು ಇದಕ್ಕೆ ಬಿದ್ದಿತ್ತು, ಮಲೈಸಂದ್ರ. ಸೊ ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡಿದೆ. ಇವಾಗ ಇಲ್ಲಿ ಡ್ರಾಪ್ ಮಾಡಿ ಇವಾಗ ಆಚೆ ಹೋಗ್ತಾ ಇದ್ದೀನಿ ಆರ್ ಆರ್ ನಗರ್ ಹತ್ರ. ಸೊ ನೋಡೋಣ ನೆಕ್ಸ್ಟ್ ಮತ್ತೆ ಇಲ್ಲಿಂದ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ಏನು ಅಂತ. ಏನು ಬಂದಿದ್ದ ರೋಡಲ್ಲೇ ಹೋಗ್ಬೇಕು ಆಚೆ, ಎಕ್ಸಿಟ್ ಯಾವುದು ಎಂಟ್ರಿ ಯಾವುದು ಏನೂ ಗೊತ್ತಾಗ್ತಾ ಇಲ್ಲ. ಸರ್ ಎಕ್ಸಿಟ್ಟು
ಸ್ಟ್ರೈಟ್ ಆಗಿ ಲೆಫ್ಟ್.
ಸ್ಟ್ರೈಟ್ ಹೋಗಿ ಲೆಫ್ಟಾ? ಸೊ ಇಲ್ಲೇನು ಗೊತ್ತೇ ಆಗಲ್ಲ ನಮಗೆ. ನೋಡಿ ಅಲ್ಲೇ ಎಕ್ಸಿಟ್ ಐತಂತೆ, ನಾನು ಇಲ್ಲಿಗೆ ಬಂದಿದ್ದೀನಿ. ಸೊ ಇವಾಗ ಮತ್ತೆ ಯೂಟರ್ನ್ ನೋಡ್ಕೊಂಡು ಹೋಗ್ತೀನಿ. ಅಲ್ಲೊಬ್ಬ ಸೆಕ್ಯೂರಿಟಿ ಇದ್ದ, ಹೇಳ್ಬೇಕು ತಾನೆ ಗುಬಾಲ್ ನನ್ನ ಮಗ ಅವನು ಗಾಡಿ ಒಳಗಡೆ ಬರ್ತಾಯಿದ್ರು ಸುಮ್ಮನೆ ಅವನೇ. ಸೊ ಬನ್ನಿ ನೆಕ್ಸ್ಟ್ ಮತ್ತೆ ಇನ್ನೊಂದು ಡ್ಯೂಟಿ ಬಿದ್ಮೇಲೆ ಸಿಗ್ತೀನಿ. ಟೈಮ್ ಆಲ್ರೆಡಿ ಹನ್ನೆರಡೂವರೆ ಆಗಿದೆ. ನಾನು ಫಸ್ಟ್ ಊಟ ಮಾಡ್ಕೊಳೋಣ ಎಲ್ಲಾದರೂ, ಸಾರಿ ತಿಂಡಿ ತಿನ್ನೋಣ ಎಲ್ಲಾದರೂ ಹೋಗ್ಬಿಟ್ಟು. ಸೊ ಫ್ರೆಂಡ್ಸ್, ಡ್ರೈ ಪಾಸ್ ಇದ್ದರೆ ಕಮಿಷನ್ ತೊಗೊಳಲ್ಲ ಅಂತ ಊಬರವ್ನು ಹೇಳಿರೋದು. ಆದರೆ ಡ್ರೈ ಪಾಸ್ ಇದ್ದರೂ ಕೂಡ ಅರವತ್ತೇಳು ರೂಪಾಯಿ ಕಮಿಷನ್ ತೊಗೊಂಡವನೆ ಈ ಟ್ರಿಪ್ಪಲ್ಲಿ. ತೋರಿಸ್ತೀನಿ ನೋಡಿ ನಿಮಗೆ. ಆರುನೂರ ಎಂಬತ್ತೊಂದು ರೂಪಾಯಿ ನನಗೆ ಕೊಟ್ಟಿರೋದು. ಟೋಟಲ್ ಎಷ್ಟು? ನಲ್ವತ್ತೆಂಟು ಕಿಲೋಮೀಟ್ರು, ಆರುನೂರ ಎಂಬತ್ತೊಂದು ರೂಪಾಯಿ ಕೊಟ್ಟವನೆ. ಸರ್ ಇದು ಫೇರ್ ಚೆಕ್ ಮಾಡಿದ್ರೆ ಒಂದೇ ನಿಮಿಷ ತೋರಿಸ್ತೀನಿ ನಿಮಗೆ. ಎಲ್ಲೋಯ್ತಪ್ಪ ಇದು, ಮೋರ್ ಡೀಟೇಲ್ಸ್ ನೋಡಿ. ಅರವತ್ತೇಳು ರೂಪಾಯಿ ಐವತ್ತ್ಮೂರು ಪೈಸೆ ಕಮಿಷನ್ ಕಟ್ಟಾಗಿರೋದು. ಏನಕ್ಕೆ ಕಟ್ ಮಾಡ್ದ? ಡ್ರೈ ಪಾಸ್ ಇದೆ ಅಂದಮೇಲೆ ಅದು ಬರುತ್ತೆ ನನ್ನ ಬಾಯಿಗೆ. ಯಾರು ಫೋನು ಎತ್ತಲ್ಲ, ಫೋನ್ ಮಾಡಿದ್ರೆ ಅದು ಯಾವುದೋ ರೋಬೋಟ್ ಮಾತಾಡುತ್ತೆ. ಏನಂತ ಹೇಳೋಣ ಅದಕ್ಕೆ, ಏನಕ್ಕೆ ಕಟ್ಟಾಗೈತೆ ಏನು ಅಂತ ಮೆಸೇಜ್ ಮಾಡಿದ್ರು ರೋಬೋಟ್ ರಿಪ್ಲೈ ಮಾಡುತ್ತೆ, ಹೆಲ್ಪ್ಗೆ ಹಾಕ್ಬಿಟ್ಟು. ಏನು ಅಂತ ಮಾಡೋಣ ಹೇಳಿ? ಸುಮ್ಮನೆ ಹಿಂಗಿದ್ರೂ ಡ್ಯೂಟಿಗಳು ಎತ್ಕೊಂಡು ಮಾಡ್ಬೇಕು ನಾವು. ಬನ್ನಿ ಹೋಗೋಣ ಇಲ್ಲಿಂದ. ಒಂದು ಕಿಲೋಮೀಟ್ರಲ್ಲಿ ಯಾವುದೋ ಒಂದು ಸಿಕ್ತು ಪಿಕಪ್ಪು. ಸೊ ಎತ್ಕೊಂಡು ಮಾಡೋಣ. ಸುಮ್ಮನೆ ಎಪ್ಪತ್ತು ರೂಪಾಯಿ ಕಮಿಷನ್, ಅದೇ ಎಪ್ಪತ್ತು ರೂಪಾಯಿ ಇದ್ದಿದ್ರೆ ನಮಗೆ ಏನು ಏನು ದುಡ್ಡು ಹೊಡಿತಾವನೋ ಏನೋ ಗೊತ್ತಿಲ್ಲ. ಪಟ್ಟಣಗೆರೆಯಲ್ಲಿ ಇದ್ದೀನಿ ಇವಾಗ, ನಮ್ಮ ಬಸ್ ಜಾಗದಲ್ಲಿ. ಸೊ ಬನ್ನಿ ಇಲ್ಲಿಂದ ಹೋಗೋಣ, ಡ್ಯೂಟಿ ಬಿದ್ದಿದೆ. ಪಿಕ್ ಮಾಡಿದ್ದೀನಿ, ಎಲ್ಲಿಗೆ ಅಂತಲೂ ನೋಡಲಿಲ್ಲ. ಎಂಟು ಕಿಲೋಮೀಟ್ರು ಇನ್ನೂರ ಹದಿನೆಂಟು ರೂಪಾಯಿನೋ ತೋರಿಸ್ತು. ಸೊ ಎತ್ಕೊಂಡಿದ್ದೀನಿ, ಬನ್ನಿ let's go.
ಓಹ್, ಇನ್ನೊಂದು ಡ್ಯೂಟಿ ಡ್ರಾಪ್ ಆಯಿತು ನೈಸ್ ರೋಡ್ ಪಕ್ಕದಲ್ಲಿ. ಇಲ್ಲಿಂದ ಏನು ಡ್ಯೂಟಿಗಳು ಬೀಳ್ತಾವೋ ಇಲ್ವೋ ಗೊತ್ತಿಲ್ಲ, ಸುಮ್ಮನೆ ತೊಗೊಂಡು ಬರೋದು ಬಂದ್ಬಿಟ್ಟೆ. ಸೊ ನೋಡಬೇಕು ಹೆಂಗೆ ಡ್ಯೂಟಿಗಳ ಕತೆ ಹೆಂಗೆ ಇಲ್ಲಿಂದ ಅಂತ. ನೈಸ್ ರೋಡ್ ಹತ್ರ ಇದ್ದೀನಿ ಇವಾಗ, ನನ್ನ ಪಕ್ಕದಲ್ಲಿರೋದೇ NICE road. So let's wait for next duty. ಬನ್ನಿ, ಒಂದು ಸ್ವಲ್ಪ ಇದು ಒಳ್ಳೆ ಕಾಡಿದ್ದಂಗೆ ಐತೆ ನೋಡಿ ಇಲ್ಲಿ. ಈ ಕಾಡು ಬಿಟ್ಬಿಟ್ಟು ನಾಡಿಗೆ ಹೋಗೋಣ ಒಂದು ಸ್ವಲ್ಪ. ನೋಡಿ ನೈಸ್ ರೋಡು, ಅಲ್ಲಿ ಲಾರಿ ಹೋಗ್ತಾ ಇದೆಯಲ್ಲ ಅದೇ ನೈಸ್ ರೋಡು. ನೋಡಿ ನೀಟಾಗಿ ಕಾಣಿಸುತ್ತೆ ಇವಾಗ. ಸೊ ನೈಸ್ ರೋಡ್ ಪಕ್ಕದಲ್ಲಿದ್ದೀನಿ, ಸಿಟಿಗೆ ಹೋಗೋಣ. ಮನೆಗಳಿರೋ ಕಡೆ, ಆಫೀಸ್ಗಳಿರೋ ಕಡೆ ಅಟ್ಲೀಸ್ಟ್ ಡ್ಯೂಟಿ ಬೀಳುತ್ತಾ ನೋಡೋಣ. ಈ ಡ್ಯೂಟಿಗೆ ಬಂದ್ಬಿಟ್ಟು ಇನ್ನೂರ ಎಷ್ಟಪ್ಪ, ಇನ್ನೂರ ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ. ಎಂಟು ಕಿಲೋಮೀಟ್ರ್ ಇತ್ತು ಗೋ ಪ್ರಿಯಾರಿಟಿಲಿ. ಸೊ ಇನ್ನೂರ ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ. ಎಲ್ಲಗಪ್ಪ ಡ್ಯೂಟಿ ಇದು? ಪಿಕಪ್ ನೋಡಿ ಐದು ಪಾಯಿಂಟ್ ಮೂರು ಕಿಲೋಮೀಟ್ರು, ಕನಕಪುರ ಮೇನ್ ರೋಡಲ್ಲಿ ಪಿಕಪ್ ಇರೋದಂತೆ. ಸೊ ಆಗಲ್ಲ ಅಲ್ಲಿಗೆಲ್ಲ ಹೋಗಿ ಪಿಕಪ್ ಮಾಡೋಕ್ಕೆ. ಇಲ್ಲೇ ಹತ್ರ ಯಾವ್ದಾದ್ರು ಪಿಕಪ್ ಕೊಟ್ಟರೆ ಮಾಡ್ಬೋದು, ಅಷ್ಟಷ್ಟು ದೂರ ಕೊಟ್ಟರೆ ಹೆಂಗೋ ಹೋಗೋಕ್ಕಾಗತ್ತೆ. ಅಲ್ಲಿಂದ ಮತ್ತೆ ಕಂಬಿಪುರ ಅಂತೆ. ಸೊ ಆವಾಗಲೇ ನಮ್ಮ ಯಾತ್ರೆಲಿ ತುರುವೇಕೆರೆಗೆ ಒಂದು ಡ್ಯೂಟಿ ಬಿದ್ದಿತ್ತು, ಇಂಟರ್ಸಿಟಿ ಡ್ಯೂಟಿ. ಎತ್ಕೊಳ್ಳೋಣ ಅಷ್ಟ್ರಲ್ಲಿ ಮಿಸ್ ಆಯಿತು ಗುರು. ಎರಡು ಸಾವಿರದ ಆರುನೂರು ರೂಪಾಯಿನೋ ಕೊಟ್ಟಿದ್ದ. ಸೊ ಅದು ಬಂದು ನೂರ ನಲ್ವತ್ತ್ಮೂರು ಕಿಲೋಮೀಟ್ರ್ ಏನೋ ಇತ್ತು. ಹಾಂ, ನೂರ ನಲ್ವತ್ತ್ಮೂರು ಕಿಲೋಮೀಟ್ರ್ ಇತ್ತು ತುರುವೇಕೆರೆ, ತುಮಕೂರು ಹತ್ರ. ಸೊ ಎತ್ಕೊಂಡು ಹೋಗಿ ಬಂದ್ಬಿಡೋಣ ಅಂದ್ಕೊಂಡೆ, ಬಟ್ it got missed. ನೋಡೋಣ ಮತ್ತೆ ಯಾವ್ದಾದ್ರು ಇಲ್ಲಿಂದ ಹೆಂಗೆ ಬೀಳುತ್ತೆ ಡ್ಯೂಟಿ ಏನು ಅಂತ. ಇದು ರೋಡು ನೆನಪಾಯಿತು, ಇಲ್ಲೊಂದು ಕೆಫೆಗೆ ಬಂದಿದ್ದೆ ನಾನು ಅವಾಗ. ಸೊ ಮತ್ತೆ ಅದೇ ರೋಡ್ಗೆ ಬರ್ತಾಯಿದ್ದೀನಿ, ಕಷ್ಟ ರೋಡ್ಗೆ. ಸೊ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಇನ್ನೊಂದು ಡ್ಯೂಟಿ ಬಿದ್ದಮೇಲೆ. ಸೊ ಫ್ರೆಂಡ್ಸ್, ಬನಶಂಕರಿಲಿದ್ದೆ. ಬನಶಂಕರಿಯಿಂದ ಮತ್ತಿಕೆರೆ ಒಂದು ಡ್ಯೂಟಿ ಬಂತು ಊಬರ್ ಗೋದಲ್ಲಿ. ಸೊ ಕರ್ಕೊಂಬಂದು ಕಸ್ಟಮರ್ನ ಮತ್ತಿಕೆರೆ ಡ್ರಾಪ್ ಮಾಡಿದೆ. ತ್ರೀ ಏಯ್ಟಿ ಫೈವ್ ರುಪೀಸ್ ಕೊಟ್ಟಿದ್ದಾನೆ ಅದಕ್ಕೆ. ಸೊ ಮತ್ತೆ ಇವಾಗ ಇಲ್ಲಿಂದ ಎಲ್ಲಿಗೆ ಬೀಳುತ್ತೆ ಡ್ಯೂಟಿ ನೋಡೋಣ ಬನ್ನಿ. ಯಾವುದೋ ಸಂಧಿ ರೋಡು ಗುರು ಇವ್ರದ್ದು ಫುಲ್ಲು ಮತ್ತಿಕೆರೆಯಲ್ಲಿ.
ಸೊ ರೋಡ್ ಗೊತ್ತಿರೋದ್ರಿಂದ ನಮಗೇನು ಟೆನ್ಷನ್ ಇಲ್ಲ. ಬನ್ನಿ, ನೆಕ್ಸ್ಟ್ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ ನೋಡೋಣ. ಸೊ ಮತ್ತಿಕೆರೆಯಿಂದ ಆರ್ ಎಮ್ ಝೆಡ್ ಮಾಲ್ಗೊಂದು ಸಿಕ್ಕಿತ್ತು ಡ್ಯೂಟಿ. ಕಸ್ಟಮರ್ನ ಕರ್ಕೊಂಬಂದು ಡ್ರಾಪ್ ಮಾಡಿದೆ ಆರ್ ಎಮ್ ಝೆಡ್ಗೆ. ಇವಾಗ ಹೋಗ್ಬಿಟ್ಟು ಆಚೆ ಹಾಕೋಣ ಸೈಡಲ್ಲಿ. ಫಸ್ಟು ಒಂದು ಇದು ತಗೋಬೇಕು ಗುರು, ಏನಂದರೆ ಮೊಬೈಲ್ ಹೋಲ್ಡ್ರು. ಬಿದ್ದು ಬಿದ್ದು ಹೋಗ್ತೈತಿದು ಇವಾಗಿರೋದು. ಸೊ ಚೇಂಜ್ ಮಾಡಬೇಕು, ಬೇರೆ ತೊಗೋಬೇಕು ಮೊಬೈಲ್ ಹೋಲ್ಡ್ರನ್ನ. ಸೊ ಮಾಲ್ ಆಫ್ ಏಷ್ಯಾಯಿಂದ ಒಂದು ಡ್ಯೂಟಿ ಬಿದ್ದಿತ್ತು, ಕಸ್ಟಮರ್ನ ಕರ್ಕೊಂಬಂದು ಬಿಟ್ಟೆ. ನನಗೆ ಆ್ಯಕ್ಚುಲಿ ಏನಾಯಿತು ಅಂದರೆ, ಅಲ್ಲಿ ಪಿಕ್ ಮಾಡಿದಾಗ ಆನ್ಲೈನ್ ಪೇಮೆಂಟ್ ಅಂತ ತೋರಿಸಿದ್ದು. ಸರಿ ಓಕೆ ಬಿಡು ಆನ್ಲೈನ್ ಪೇಮೆಂಟ್ ಅಂತ ಕಸ್ಟಮರ್ ಇಳ್ಕೊಂಡು ಹೋಗ್ಬಿಟ್ರು. ಆಮೇಲೆ ಚೆಕ್ ಮಾಡ್ತೀನಿ, ಕಲೆಕ್ಟ್ the payment ಅಂತ ತೋರಿಸ್ತೈತೆ. ಆಮೇಲೆ ಮತ್ತೆ ಫೋನ್ ಎಂಡ್ ಕೊಡಲಿಲ್ಲ ಸದ್ಯ. ನಾನು ಎಂಡ್ ಕೊಟ್ಟಿರೋ ಕಾಲು ಕನೆಕ್ಟ್ ಆಗ್ತಾ ಇರಲಿಲ್ಲ ಅವ್ರಿಗೆ. ಎಂಡ್ ಕೊಡಲಿಲ್ಲ. ಕಸ್ಟಮರ್ಗೆ ಫೋನ್ ಮಾಡಿಬಿಟ್ಟು ಸರ್ ಕ್ಯಾಶ್ ಪೇಮೆಂಟ್ ಇದೆ ಅಂತ ಅಂದೆ. ಓಕೆ ನಂಬರ್ ಹೇಳಿ ಹಾಕ್ತೀನಿ ಅಂದ್ಬಿಟ್ಟು ಆಮೇಲೆ ಹಾಕಿದ್ರು ನೂರ ಹದಿನೇಳು ರೂಪಾಯಿ. ನೋಡ್ಕೊಂಡಿರಲಿಲ್ಲ ನಾನು ಅಂದಿದ್ರೆ ಕಂಪ್ಲೀಟ್ ಕಂಪ್ಲೀಟ್ ಕೊಟ್ಬಿಟ್ಟಿದ್ರೆ ಓಕೆನೆ. ನೋಡ್ಕೊಂಡಿದ್ದಕ್ಕೆ ಆಯಿತು, ಇಲ್ಲಾಂದರೆ ಸುಮ್ಮನೆ ಫ್ರೀಯಾಗಿ ಕರ್ಕೊಂಬಂದು ಬಿಟ್ಟಂಗೆ ಆಗಿರೋದು ಅವ್ರನ್ನ. ಸೊ ನೀವು ನೋಡ್ಕೊಳ್ಳಿ, ಕೆಲವೊಂದ್ಸಲಿ ಊಬರಲ್ಲಿ ಈ ಥರ ಆಗುತ್ತೆ ಗ್ಲಿಚ್. ನನಗೆ ಎರಡನೇ ಸಲ ಆಗ್ತಾ ಇರೋದು. ಸೊ ಫಸ್ಟ್ ಟೈಮ್ ಏನೋ ಊಬರ್ ಅವ್ನು ಹಾಕಿದ್ದ ಅಮೌಂಟು, ಈ ಸಲ ಅವ್ನು ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇರಲಿಲ್ಲ, ಅದಂತೂ ಗೊತ್ತು ಚೆನ್ನಾಗಿ ನನಗೆ. ಸೊ ನೋಡ್ಕೊಳ್ಳಿ, ಯಾಮಾರ್ಬೇಡಿ ಯಾರೂ. ಕೆಲವೊಂದ್ಸಲಿ ಈ ಥರ ಪ್ರಾಬ್ಲಮ್ ಆಗುತ್ತೆ ಊಬರ್ ಆ್ಯಪಿಂದಾನೆ, ನೋಡಿಕೊಂಡು ಮಾಡಿ. ಯಾವ ರೇಂಜಲ್ಲಿ ಜಾಮ್ ಆಗೈತೆ ನೋಡಿ M G road. So friends, ಸಾಯಂಕಾಲ ಅದು ಆದಮೇಲೆ ಮಾಲ್ ಆಫ್ ಏಷ್ಯಾಯಿಂದ ಕೋರಮಂಗಲ ಬಿತ್ತು ನೆಕ್ಸಸ್ ಮಾಲ್ಗೆ. ಮಾಲ್ ಆಫ್ ಏಷ್ಯಾಯಿಂದ ನೆಕ್ಸಸ್ ಮಾಲ್ ಕೋರ್ಮಂಗ್ಲಾಗೆ. ಸೊ ಅಲ್ಲಿ ಕರ್ಕೊಂಡೋಗಿ ಕಸ್ಟಮರ್ನ ಡ್ರಾಪ್ ಮಾಡಿ ಅಲ್ಲಿ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ವೇಟ್ ಮಾಡಿದೆ. ಬರೀ ಆ ಸೈಡೇ ಡ್ಯೂಟಿ ಬೀಳ್ತೈತಿ, ಈ ಸೈಡ್ ಯಾವುದೂ ಬೀಳ್ತಾ ಇರಲಿಲ್ಲ. ಸೊ ಆಮೇಲೆ ರ್ಯಾಪಿಡೋದಲ್ಲಿ ಒಂದು ಅಲ್ಲೇ ಕೋರ್ಮಂಗ್ಲಾಯಿಂದಾನೇ ನನಗೆ ಮಾಲ್ ಆಫ್ ಏಷ್ಯಾ ಪಕ್ಕದಲ್ಲಿ ಏನಿದು Rain Tree Boulevard Apartments L N T, so ಇಲ್ಲಿಗೆ ಬಿತ್ತು. ಇವಾಗ ಕಸ್ಟಮರ್ನ ಕರ್ಕೊಂಬಂದು ಇಲ್ಲಿ ಡ್ರಾಪ್ ಮಾಡಿದೆ. ಸೊ ಇದಕ್ಕೆ ಬಂದ್ಬಿಟ್ಟು ಮುನ್ನೂರ ತೊಂಬತ್ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ. ಆ್ಯಂಡ್ ಇಲ್ಲಿಂದ ಮಾಲ್ ಆಫ್ ಏಷ್ಯಾಯಿಂದ ಕೋರ್ಮ ಕೋರಮಂಗಲ ಹೋಗಿದ್ದು ಬಂದ್ಬಿಟ್ಟು ಅದು ಊಬರಲ್ಲಿ ಪೀಕ್ ಅವರ್ಸ್ ಟೈಮಲ್ಲಿ ಅದರಲ್ಲಿ ಐನೂರ ಮೂವತ್ತೈದು ರೂಪಾಯಿ ಕೊಟ್ಟ. ಇವಾಗ ಬರ್ತಾ ಬರೀ ಮುನ್ನೂರ ತೊಂಬತ್ನಾಲ್ಕು ರೂಪಾಯಿ ಕೊಟ್ಟಿದ್ದಾನೆ ರ್ಯಾಪಿಡೋದಲ್ಲಿ. ಹೋಗ್ತಾನೆ ಒಂದು ರೇಟು, ಬರ್ತಾನೆ ಒಂದು ರೇಟು, ಸೇಮ್ ಸ್ಪಾಟು. ಏನು ಅಲ್ಲಿಂದ ಒಂದು ಕಿಲೋಮೀಟ್ರ್ ಮುಂದೆ ಬಂದು ಇವ್ರನ್ನ ಪಿಕ್ ಮಾಡಿದ್ದಷ್ಟೇ ನಾನು, ಸೇಮ್ ಸ್ಪಾಟು. ಆದರೂ ರೇಟ್ ಕಮ್ಮಿ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಈ ಸೈಡ್ ಯಾವ್ದಾದ್ರು ಬೇಕಾಗಿತ್ತು ನನಗೆ ಬರೋಕ್ಕೆ, ಯಾವುದು ಬೀಳ್ತಾ ಇರಲಿಲ್ಲ. ಸೊ ಹಂಗಾಗಿ ಅರೆ ಲಾಸ್ ಏನಿಲ್ಲ, ಇಪ್ಪತ್ತೆರಡು ರೂಪಾಯಿ ಇಪ್ಪತ್ತೆರಡುವರೆ ರೂಪಾಯಿ ಒಂದು ಕಿಲೋಮೀಟ್ರ್ ಬಿದ್ದಿದೆ. ಸೊ ಹಂಗಾಗಿ ಪಿಕ್ ಮಾಡ್ಕೊಂಬಂದೆ. ನೆಕ್ಸ್ಟ್ ನೋಡೋಣ, ಟೈಮ್ ಒಂಬತ್ತು ಐವತ್ತಿನ್ನ.
ಸೊ ನೆಕ್ಸ್ಟ್ ನೋಡೋಣ ಎಲ್ಲಿಗೆ ಬೀಳುತ್ತೆ ಏನು ಅಂತ. ಇಲ್ಲೇ ಲೋಕಲ್ ಯಾವ್ದಾರು ಬಿದ್ದರೆ ಮಾಡ್ಕೊಂಡಿರೋಣ. ನಮ್ಮ ಯಾತ್ರೆಯಲ್ಲಿ ಕೊಪ್ಪಳಕ್ಕೆ ಕೊಪ್ಪಳ ಕೊಪ್ಪಳ ಅಲ್ಲಿಗೆ ಇಂಟರ್ಸಿಟಿ ಡ್ಯೂಟಿ ಬೀಳ್ತಾಯಿದೆ. ಐದು ಸಾವಿರ ಐದು ಸಾವಿರದ ಅರವತ್ತೆಂಟು ರೂಪಾಯಿ ತೋರಿಸ್ತಾ ಇದ್ದಾನೆ. ಡ್ಯೂಟಿಯನ್ನು ಅಕ್ಸೆಪ್ಟ್ ಮಾಡ್ಕೋಬೋದು, ಬಟ್ ಆ ಕಡೆಯಿಂದ ಬರೋದು ಮುನ್ನೂರ ನಲ್ವತ್ತೊಂದು ಕಿಲೋಮೀಟ್ರ್ ಇದೆ. ಮುನ್ನೂರ ನಲ್ವತ್ತೊಂದು ಕಿಲೋಮೀಟ್ರು ಖಾಲಿ ಬರಬೇಕು. ಅಲ್ಲಿಂದ ಡ್ಯೂಟಿಗಳು ಯಾವುದೂ ಸಿಗಲ್ಲ. ಯಾಕಂದರೆ ತುಮಕೂರು ಮೈಸೂರು ಅಲ್ಲ, ಬೆಂಗಳೂರಿಗೆ ಜನ ಬರ್ತಾರಪ್ಪ ಅಂತ ಅನ್ನೋಕ್ಕೆ ಅಲ್ಲಿಂದ ಹೆಚ್ಚು ಕಮ್ಮಿ ಚಿತ್ರದುರ್ಗ ತನಕ ವಾಪಸ್ ಖಾಲಿ ಬರಬೇಕು ಗಾಡಿ. ಆಲ್ಮೋಸ್ಟ್ ನೂರೈವತ್ತು ಇನ್ನೂರು ಕಿಲೋಮೀಟ್ರು. ಸೊ ಅದಕ್ಕೆ ಡ್ಯೂಟಿ ಎತ್ಕೊಂಡಿಲ್ಲ. ಅಮೌಂಟ್ ಇತ್ತು ಅಂದರೆ ಡಬಲ್ ಕೊಡ್ತಾರೆ ಅಂದರೆ ಕಸ್ಟಮರ್ ಹೋಗ್ಬೋದು, ಅಪ್ ಆ್ಯಂಡ್ ಡೌನ್ ಚಾರ್ಜಸ್ಸು. ಹಂಗೆ ಯಾರೂ ಒಪ್ಕೊಳಲ್ಲ. ಐದು ಸಾವಿರದ ಅರವತ್ತೆಂಟು ರೂಪಾಯಿ ತೋರಿಸ್ತಾ ಇರೋದು. ಏನು ಮಾಡೋಣ ಹೋಗಿ ಖಾಲಿ ಬರೋಕ್ಕೆ ಆ ಕಡೆಯಿಂದ. ಸೊ ಇವಾಗ ಒಂದು ಡ್ಯೂಟಿ ಬಿತ್ತು, ಸಿ ಆರ್ ಪಿ ಎಫ್ ಹತ್ರ ಇರೋದು ಅಪಾರ್ಟ್ಮೆಂಟು. ಅದೇನೋ ವೆರೋಷಿಯಸ್ ವಿಲಾಸ್ ಅಂತ ಏನೋ ಹೆಸರು ಅಪಾರ್ಟ್ಮೆಂಟ್ದು. ಸೊ ಡ್ಯೂಟಿ ಪಿಕ್ ಮಾಡಿದ್ದೀನಿ. ಬನ್ನಿ ಕಸ್ಟಮರ್ನ ಪಿಕ್ ಮಾಡೋಣ ಹೋಗ್ಬಿಟ್ಟು. ಇಲ್ಲೇ ನೈನ್ ಫಿಫ್ಟಿ ಮೀಟ್ರಲ್ಲಿದ್ದಾರೆ ಕಸ್ಟಮರು ನೋಡಿ. ಸೊ ಕಸ್ಟಮರ್ನ ಪಿಕ್ ಮಾಡಿ ಡ್ರಾಪ್ ಮಾಡೋಣ. ಅದಾದಮೇಲೆ ಮತ್ತೆ ಅಲ್ಲಿಂದ ಮನೆ ಕಡೆ ಯಾವ್ದಾರು ಬೀಳುತ್ತಾ ಏನೋ ನೋಡೋಣ. ನಮ್ಮ ಹತ್ರಲ್ಲಿ ಬಿದ್ದಿರೋದು ಈ ಡ್ಯೂಟಿ. ಮನೆ ಕಡೆ ಯಾವ್ದಾರು ಬಿದ್ದರೆ ಎತ್ಕೊಂಡು ಹೋಗೋಣ, ಇಲ್ಲ ಅಂದರೆ ಇವತ್ತಿನ ಡ್ಯೂಟಿ ಇಷ್ಟೇ ಅಂದ್ಕೊಂಡು ಊಟ ಪಾರ್ಸೆಲ್ ಕಟ್ಕೊಂಡು ಮನೆ ಕಡೆ ಹೋಗ್ತಾ ಇರೋಣ, ಏನಂತೀರಾ? ಸೊ ಸಿಗ್ತೀನಿ ಡ್ರಾಪ್ ಆದಮೇಲೆ ಮತ್ತೆ. ಸೊ ಫ್ರೆಂಡ್ಸ್, ಡ್ರಾಪ್ ಆಯಿತು ಕಸ್ಟಮರ್ದು. ಇವಾಗ ಡ್ರಾಪ್ ಮಾಡಿದೆ, ನೂರ ಎಪ್ಪತ್ತಾರು ರೂಪಾಯಿ ಕೊಟ್ಟಿದ್ದಾನೆ. ಸೊ ಆರು ಕಿಲೋಮೀಟ್ರ್ ಇತ್ತು, ಆರು ಕಿಲೋಮೀಟ್ರಿಗೆ ನೂರ ಎಪ್ಪತ್ತಾರು ರೂಪಾಯಿ ನಮ್ಮ ಯಾತ್ರೆಯಲ್ಲಿ. ಸೊ ಇನ್ನು ಮತ್ತೆ ಸಿಗೋ ಡೌಟು ಇಲ್ಲಿಂದ ನೋಡೋಣ, ಮನೆ ಕಡೆ ಹೋಗ್ಬಿಡೋಣ. ಯಾವುದೋ ಒಂದು ರಿಸರ್ವೇಷನ್ ರಿಕ್ವೆಸ್ಟ್ ತೋರಿಸ್ತು ಊಬರಲ್ಲಿ ಅಂತ ಚೆಕ್ ಮಾಡಿದೆ. ರಾಜನಕುಂಟೆ ಹತ್ರ ಚೊಕ್ಕನಹಳ್ಳಿಯಿಂದ ಏರ್ಪೋರ್ಟ್ಗೆ ನೈಟ್ ಎರಡೂವರೆಗಿದೆ, ನಾನ್ನೂರ ಮೂವತ್ತೊಂದು ರೂಪಾಯಿ ಕೊಡ್ತಾವನೆ ಏರ್ಪೋರ್ಟ್ಗೆ. ಇಪ್ಪತ್ತೈದು ಆಲ್ಮೋಸ್ಟ್ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗುತ್ತೆ ಏರ್ಪೋರ್ಟು. ಮೂವತ್ತೇ ಅಂದ್ಕೊಳ್ಳಿ, ಹಾಂ ಮೂವತ್ತು ಕಿಲೋಮೀಟ್ರಿಗೆ ನಾನ್ನೂರ ಮೂವತ್ತೊಂದು ರೂಪಾಯಿ. ಎಲ್ಲೂ ವರ್ಕೌಟ್ ಆಗುತ್ತೆ ಹೋದರೆ? ಅದು ಏನಂತ ರೇಟ್ ಕೊಡ್ತಾವನೋ ಅವನಿಗೆ ಗೊತ್ತು. ಮನೆ ಕಡೆ ಯಾವ್ದಾರು ಬೀಳುತ್ತಾ ನೋಡಿ. ಹೂಡಿ ಬೀಳ್ತೈತಿ ಇವಾಗ. ಇಲ್ಲಿಂದ ಹೂಡಿಗೆ ಇಷ್ಟೊತ್ತಲ್ಲಿ ಹನ್ನೊಂದು ಗಂಟೆಗೆ ಅದು ಯಾವನು ಹೋಗ್ತಾವನೋ ಪುಣ್ಯಾತ್ಮ ಗೊತ್ತಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ಅರ್ನಿಂಗ್ಸ್ ಹೇಳೋದಾದರೆ ಊಬರಲ್ಲಿ ಎರಡು ಸಾವಿರದ ನೂರ ಅರವತ್ತ್ನಾಲ್ಕಾಗಿದೆ, ನಮ್ಮ ಯಾತ್ರೆಯಲ್ಲಿ ಮುನ್ನೂರ ತೊಂಬತ್ನಾಲ್ಕಾಗಿದೆ. ಆ್ಯಂಡ್ ಸಾರಿ, ರ್ಯಾಪಿಡೋದಲ್ಲಿ ಮುನ್ನೂರ ತೊಂಬತ್ನಾಲ್ಕಾಗಿದೆ, ನಮ್ಮ ಯಾತ್ರೆಯಲ್ಲಿ ನೂರ ಎಪ್ಪತ್ತಾರಾಗಿದೆ. ಮುನ್ನೂರು ಎರಡೂವರೆ, ಎರಡು ಎರಡು ಸಾವಿರದ ಐನೂರ ಅರವತ್ತು, ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರ ಐವತ್ತೇನೋ ಆಗುತ್ತೆ ಟೋಟಲಾಗಿ. ಸೊ ಏಳ್ನೂರ ಐವತ್ತು ನಂದಲ್ಲ, ಸಿ ಎನ್ ಜಿ ಖರ್ಚು, ಡ್ರೈವ್ ಪಾಸ್ ಖರ್ಚು ಎಲ್ಲ ತೆಗೆದ್ರೆ ಸೊ ಏಳ್ನೂರ ಐವತ್ತು ರೂಪಾಯಿ. ಅದು ಮೇಲಿಂದ ಏನಿದೆ ಎರಡು ಸಾವಿರದ ಮೇಲಿರೋದು ಅದೆಲ್ಲ ಹೊಗೆ. ಸೊ ಎರಡು ಸಾವಿರ ಇವತ್ತಿನ ಅರ್ನಿಂಗ್ಸ್ ಆಗಿರೋದು. ಎರಡು ಸಾವಿರ ಹಿಡ್ಕೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಸೊ ಊಟ ಪಾರ್ಸೆಲ್ ತೊಗೋಬೇಕು. ಇವಾಗೆಲ್ಲ ಊಟ ಸಿಕ್ಕರೆ ಪಾರ್ಸೆಲ್ ತೊಗೊಂಡು ಹಂಗೆ ಮನೆ ಕಡೆ ಹೋಗ್ತೀನಿ. ಸಿಗ್ತೀನಿ ಮತ್ತೆ ನಾಳಿನ ವೀಡಿಯೋದಲ್ಲಿ. Bye, take care.